Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಸುಮಾರು ಹತ್ತು ಹತ್ತುವರೆಗೆ ನಾವು ತಿಂಡಿ ಮಾಡ್ತಾನೆ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ತಿಂಡಿ ಮಾಡೋ ರೆಸಿಪಿನೇ ನಾನು ತೋರಿಸೋದಕ್ಕೆ ಆಗಲಿಲ್ಲ, ರೆಸಿಪಿನ ತೋರಿಸೋದಕ್ಕಾಗಲಿಲ್ಲ. ಮೆಂತ್ಯೆಬಾತು ಸುಮಾರು ಸಲ ತೋರಿಸಿದ್ದೀನಿ. ಹಂಗಾಗಿ ಈಗ ತಿಂಡಿನೂ ಆಯಿತು, ಟೀನೂ ಆಯಿತು. ನಾನಿವಾಗ ಒಂದು ಕೆಲಸಕ್ಕೆ ಹೊರಟಿದ್ದೀನಿ.
Hi friends, welcome back to my channel Rani Kannada vlogs. ನಾನಿವಾಗ ಹೊರಗಡೆ ಹೊರಟಿದ್ದೀನಿ. ಯಾವ ವಿಷಯಕ್ಕೆ ಅಂತಂದರೆ ಬ್ಯಾಂಕಿನ ಒಂದು ಸಂಬಂಧದ ಒಂದು ವಿಷಯಕ್ಕೆ ಹೊರಟ ಹೊರಗಡೆ ಹೊರಟಿದ್ದೀನಿ. ನಾ ಹೊರಗಡೆ ಹೋಗ್ತಾ ಇದ್ದೀವಿ. ಸುಮಾರು ಹನ್ನೆರಡು ಗಂಟೆ ಆಗ್ತಾಯಿದೆ, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗ್ತಾಯಿದೆ. ಹೋಗ್ಬಿಟ್ಟು ಬರಬೇಕು. ಈ ವ್ಲಾಗ್ ಮತ್ತೆ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಓಕೆ, ಬಾಯ್.
ಇಲ್ಲಿ ಬೇಕ್ರಿಗೆ ಬಂದಿದ್ದೆ ಅಲ್ವಾ, ಇಲ್ಲಿ ಕನ್ನಡಿ ಚೆನ್ನಾಗಿತ್ತಂತ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಆ ಬೇಕ್ರಿಲಿ ನಾನು ಎರಡು ಐಟಮ್ ತೊಗೋಬೇಕು ಅಂತಲೇ ಫಸ್ಟಿಗೆ ಹೋದೆ ಅಲ್ವಾ, ಆ ಫಸ್ಟಿಗೆ ಹೋದಂಥ ಬೇಕ್ರಿಲಿ ಎರಡು ಐಟಮ್ ನಾನು ತೊಗೋಬೇಕು ಅಂತಲೇ ಹೋಗಿದ್ದು. ಬಟ್ ಅದು ಇನ್ನೂ ಆಗಿರಲಿಲ್ಲ ಅಂತಂದರು. ಏನು ಅಂತಂದರೆ ಎಗ್ ಪಫ್ ಆಗಿರಲಿಲ್ಲ ಅಂತ ಹೇಳಿದರು. ದಿಲ್ಕುಶ್ ಆಗಿದ್ದಿತ್ತು, ಬಿಸಿ ಇತ್ತು, ಅದೊಂದು ತೊಗೊಂಡು ಬಂದೆ. ಇಲ್ಲೂ ಕೂಡ ಸಿಗುತ್ತೆ, ಚೆನ್ನಾಗಿರುತ್ತೆ. ಈ ಎರಡು ಬೇಕ್ರಿ ಫೇಮಸ್ಸು ನಮ್ಮ ಒಂದು ಶಿರಾದಲ್ಲಿ. ಅದು ಅದು ಫಸ್ಟಿಗೆ ಹೋಗ್ತೀನಿ ನಾನು, ಅಲ್ಲಿ ಸಿಕ್ಕಿಲ್ಲ ಅಂದರೆ ನೆಕ್ಸ್ಟ್ ಇಲ್ಲಿಗೆ ಬರ್ತೀನಿ. ಇಲ್ಲಿ ಸಿಕ್ತು ಎಗ್ ಪಫ್, ಬಿಸಿ ಇತ್ತು, ಪರವಾಗಿಲ್ಲ. ಬಿಸಿ ಅಂದರೆ ತಕ್ಷಣಕ್ಕೆ ಬಿಸಿ ಮಾಡಿರಲಿಲ್ಲ, ಇವರು ಕೂಡ ಹೋಗಿ ಸ್ಟಾರ್ಟ್ ಮಾಡಿದ್ರು. ಪರವಾಗಿಲ್ಲ, ಏನಕ್ಕೋ ನಂಗೆ ಆಸೆ ಆಯಿತು ತಿನ್ನಬೇಕು ಅಂತ. ಸುಮಾರು ದಿನದಿಂದ ಸುಮಾರು ದಿನಗಳಿಂದ ಒಂದು ವಾರ ದಿನದಿಂದ ತಿನ್ನಬೇಕು ತಿನ್ನಬೇಕು ಅನಿಸ್ತಿತ್ತು. ಹೋಗಿ ತೊಗೊಂಡು ಬಂದೆ. ಫ್ರೀ ಇದ್ನಲ್ಲ, ಹಂಗೆ ಹೆಂಗೋ ರೆಡಿಯಾಗಿದ್ದೆ ಅಲ್ವಾ, ಹಂಗೆ ಹೋಗಿ ತೊಗೊಂಡು ಬಂದೆ.
ಎಗ್ ಪಫ್ ಕೊಡಿ ಎರಡು ಬಿಸಿ.
ಎಗ್ ಪಫ್ ಮತ್ತು ದಿಲ್ಕುಶು.
ಹಾಂ, ಪ್ಯಾಕ್.
ನನ್ನ ಮಗಳಿಗೆ ದಿಲ್ಕುಶು ತುಂಬ ಇಷ್ಟ ಆಯಿತು. ಎಗ್ ಪಫ್ ಏನಕ್ಕೆ ಇಷ್ಟ ಆಗಲಿಲ್ಲ ಅವಳಿಗೆ, ಯಾಕೋ ಬೇಡ ಅಂತಂದು. ಯಾಕಂದರೆ ಮಸಾಲೆ ಐಟಮ್ಗಳು ಒಂಥರ ಸ್ವಲ್ಪ ಮೆಂತ್ಯೆಬಾತ್ ತಿಂದಲ್ವ, ಅದು ಅಷ್ಟು ಅನ್ನಿಸ್ಲೇ ಇಲ್ಲ. ನನಗೂ ಕೂಡ ಹಂಗಿರಲಿಲ್ಲ, ಯಾಕೋ ತಿನ್ನಬೇಕು ಅಂತ ಭಾಳ ಆಸೆ ಆಗಿತ್ತು. ತಗೊಂಡು ಬಂದೆ. ದಿಲ್ಕುಶು ಇಷ್ಟ ಆಯಿತು. ಎರಡು ಕವರಿಗೆ ಹಾಕ್ಕೊಟ್ರು, ಕವರ್ ಕೊಡಿ ಅಂತಂದೆ. ಬಿಡಲಿಲ್ಲ, ದಾರಿನೇ ಬಿಡಲಿಲ್ಲ. ಬರುವಾಗ ಕ್ರಾಸಿಂಗ್ ಕ್ರಾಸಿಂಗಲ್ಲಿ ಬೇರೆ ರೂಟಲ್ಲಿ ಬಂದ್ವಿ.
ಇವಾಗ ಎಗ್ ಪಫ್ ತಂದಿದ್ದೀನಿ. ಅದು ನನ್ನ ಮಗಳಿಗೆ ಇಷ್ಟ ಇಲ್ಲ, ಸುಮಾರಿಗೆ ಇಷ್ಟ ಆದರೂ ಕೂಡ ನನ್ನ ಬಲವಂತಕ್ಕೋಸ್ಕರ ತಿಂದಳು.
ಯಾಕೆ ವೈಟ್ ಬರಬೇಕು? ಹಾಂ,
ನನಗೆ ದಿಲ್ಖುಷಿ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ನಂದಿನಿ ಬೇಕ್ರಿಲಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಜಾಸ್ತಿ ಟೂಟಿ ಫ್ರೂಟಿ ಇರುತ್ತಲ್ವ, ಅದು ಅಪರೂಪಕ್ಕೆ ಒಂದ್ಸಲ ಇಷ್ಟ ಆಗುತ್ತೆ. ನಾನು ಇವತ್ತು ಹೊಸ್ದಾಗಿ ಪೋನಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಹೇಗಿದೆ ನನಗೆ ಕಮೆಂಟಲ್ಲಿ ತಿಳಿಸಿ, ಚೆನ್ನಾಗಿದೆಯೋ ಇಲ್ಲ ಅಂತ. ನಾನು ಜಾಸ್ತಿ ಹಾಕೋದಿಲ್ಲ ಪೋನಿ, ಈಗ ಹಾಕಿದ್ದೀನಿ. ಇದು ಕೂಡ ನಂದು ಟಾಪ್ ಬಂದು ಹೊಸ್ದಾಗಿ ನಾನು ವೇರ್ ಮಾಡಿರೋದು.
This is
ಸುಮಾರು ತಗೊಂಡು ಎಷ್ಟು ವರ್ಷ ಆಗಿದೆ ಅಂದರೆ ಎರಡು ಮೂರು ವರ್ಷ ಆಯಿತು, ನಾನು ವೇರೇ ಮಾಡಿರಲಿಲ್ಲ, ಹಾಗೆ ಎತ್ತಿಟ್ಟಿದ್ದೆ.
this is for you. Are you happy?
ಏನಕ್ಕೆ ಅಂತಂದರೆ Chinese ಥರ ಇದೆ ಅದು cloth, ಚೈನೀಸಿಂದು ಒಂದು ಡ್ರೆಸ್ ಇದ್ದಂಗಿದೆ ಅಂಥೇಳಿ, ಅದು ಕಫ್ತಾನ್ ಅಂತೇಳಿ.
Yes, gum. ಬಾ ಮೇಡಮ ನೋಡೋಣ ಬಾ.
ಅದು ನಾನು ಜಾಸ್ತಿ ಯೂಸ್ ಮಾಡ್ತಿರಲಿಲ್ಲ. ಈ ಸ್ವೀಟು ನನ್ನ ಮಗಳಿಗೆ ತಂದು ಕೊಡ್ತೀನಿ ಅಂತ ಕೇಳಿದ್ದಕ್ಕೆ ಬೇಡ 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 ಅಂತ ಹೇಳಿದ್ದು. ಏನಕ್ಕೆ ಆಶಾ, ಏನಾದ್ರು ತಂದು ಕೊಡ್ತೀನಿ ಅಂದರೆ ಬೇಡ ಅಂತ ಇಷ್ಟ. ಯಾವಾಗಾದ್ರೂ ನಾನು ತಂದು ಕೊಡೋಕೆ ಮನಸ್ಸಿರಲ್ಲ, ಅಥವಾ ನನ್ನ ಹತ್ರ ಅಮೌಂಟ್ ಇರಲ್ಲ, ಅಥವಾ ಮಿಕ್ಕಿ ಟೈಮಲ್ಲಿ ನೀನು ಆವಾಗ ಹಠ ಮಾಡ್ತಾ ಕೂತ್ಕೊಂತೀಯ ಅಂತ ಅಂದರೆ ಆವಾಗ ಸುಮ್ಮನೆ ಕೂತ್ಕೊಂಡು ತಿಂದ್ಲು. ನನಗೆ ಇಷ್ಟ ಆದಾಗ ಅವಳು ತಿನ್ನೋದು rare.
Hi friends, welcome back to my channel. Friends, ಇವತ್ತು ಏನು ಗೊತ್ತಾ, ನಾನು ಇವತ್ತು ಯಾವುದೇ ಒಂದು ಅಡುಗೆನೂ ಮಾಡಿಲ್ಲ. ಬೆಳಿಗ್ಗೆ ಮಾಡಿದ್ದಷ್ಟೇ ನಾನು ಮೆಂತೆ ಬಾತ್ ಮಾಡಿದೆ. ಅದನ್ನು ನಿಮ್ಮ ಜೊತೆ ಪೂರ್ತಿ ಶೇರ್ ಮಾಡೋದಕ್ಕಾಗಲಿಕ್ಕೆ ಏನಕ್ಕೆ ಅಂತಂದರೆ ಅದ್ರದ್ದು ಡೀಟೇಲಾಗಿ ಕೆಲವೊಂದು ವಿ ಹಿಂದಿನ ವ್ಲಾಗಲ್ಲಿ ಹಾಕಿದ್ದೀನಿ ಮೆಂತೆ ಬಾತ್ ಪಲಾವು. ಹಾಗಾಗ್ಬಿಟ್ಟು ಇವತ್ತು ಮಾಡೋಕ್ಕಾಗಲಿಲ್ಲ. ಇವತ್ತು ಸಾಯಂಕಾಲದ ಅಡುಗೆನೂ ಕೂಡ ನಾನು ಮಾಡಲ್ಲ. ಬೆಳಗ್ಗೆ ಐದು ಗಂಟೆ ಅಷ್ಟೊತ್ತಿಗೆ ನನಗೆ ಪೂಜೆ ಆಗಿರಬೇಕು, ಶುಕ್ರವಾರದ ಪೂಜೆ. ಹಂಗಾಗ್ಬಿಟ್ಟು ಇವಾಗೆಲ್ಲ ದೇವರ ಉಪ ಎಲ್ಲ ತೊಳಿತಾ ಇದ್ದೀನಿ. ಅಡುಗೆ ಮನೆ ಎಲ್ಲ ಫುಲ್ ಖಾಲಿನೂ ಮಾಡಿದ್ದೀನಿ ಆಲ್ಮೋಸ್ಟು. ಯಾವುದೇ ಅಡುಗೆನೂ ಮಾಡಲ್ಲ, ಏನಿಲ್ಲ. ಹಾಲು ಮಾತ್ರ ಇದೆ ಸ್ಟವ್ ಮೇಲಿರೋಂಥದ್ದು ಹಾಲು. ಆ ಕಡೆ ಪಾತ್ರೆಯಲ್ಲಿ ಲೋಟದ ಬಾಕಿ ಇದ್ದೀನಲ್ವ, ಅದು ಮಾತ್ರ ನನಗೂ ನನ್ನ ಮಗಳಿಗೂ ಕುಡಿಯೋದಕ್ಕೆ ಬಿಸಿನೀರು. ಇವಾಗ ದೇವ್ರವು ತೊಳೆಯೋಣ ಅಂತ ತೆಗಿತಾ ಇದ್ದೆ. ಇವಾಗ ನಂಗೆ ಇವಾಗ ಜ್ಞಾಪಕ ಬಂತು, ಬೆಳಗಿನ ಜಾವ ಐದು ಗಂಟೆಗೆ ನಾನು ಪೂಜೆ ಸ್ಟಾರ್ಟ್ ಮಾಡಬೇಕು, ಪೂಜೆ ಆಗಬೇಕು ನನಗೆ ಅಂತಂದರೆ. ಇವಾಗ ಬತ್ತಿ ಇಲ್ಲ, ತುಪ್ಪ ಇಲ್ಲ, ಅರ್ಶಿನ ಕುಂಕುಮನೂ ಕೂಡ ಆಲ್ಮೋಸ್ಟ್ ಮನೇಲಿ ಅರ್ಶಿನ ಕುಂಕುಮ ಉಪ್ಪು ಖಾಲಿ ಆಗಬಾರ್ದು ಫ್ರೆಂಡ್ಸ್. ಹಂಗಾಗಿ ನಾನು ಮರ್ತ್ಬಿಟ್ಟಿದ್ದೆ. ಇವತ್ತು ನೋಡಿ ಹೋಗಿ ಫಸ್ಟ್ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬರ್ತೀನಿ. ಆಮೇಲೆ ಬತ್ತಿಗಳಿಲ್ಲ, ದುಂಡ ನೋವು ಮಲ್ಲಿಗೆ ಬತ್ತಿ ಅಂತ ಥರ ಬರ್ತಾವಲ್ಲ ಫ್ರೆಂಡ್ಸ್, ಮೊಗ್ಗು ಥರ ಮೊಗ್ಗು ಬತ್ತಿ ಬರುತ್ತಲ್ಲ, ಅದು ಇಲ್ಲ, ಅದನ್ನು ತೊಗೊಂಬರ್ಬೇಕು. ಹತ್ತತ್ತು ರೂಪಾಯಿ ಪ್ಯಾಕೆಟು ಎರಡು ಪ್ಯಾಕೆಟ್ ತೊಗೊಂಬರ್ಬೇಕು. ಆಮೇಲೆ ನಾನು ಆನ್ the way ಹೋಗ್ತಾ ನಿಂಬೆಹಣ್ಣು ತೊಗೊಂಡು ಹೋಗ್ತೀನಿ ಹೋಗುವಾಗ ದುರ್ಗಮ್ಮನ ದೇವಸ್ಥಾನಕ್ಕೆ ನಾಳೆ ಬೆಳಿಗ್ಗೆ. ಇವಾಗ ಅಷ್ಟಂತೂ ಈಗ ಪೂಜೆಗೆ ಸದ್ಯಕ್ಕೆ ಬೇಕು. ಬೆಂಕಿ ಪಟ್ಟಣ ಏನೋ ಇದೆ ಆಲ್ರೆಡಿ, ಬೆಂಕಿ ಪಟ್ಟಣ ಇದೆ, ಊದಿಗಡ್ಡೆ ಇದೆ, ಇಷ್ಟಿದ್ರೆ ಸಾಕು. ಹೂವನೂ ಕೂಡ ಮನೇಲಿದೆ, ಅದಿಷ್ಟು ಇಟ್ಬಿಟ್ಟು ಬೆಳಗ್ಗಿನ ಜಾವ ಐದು ಗಂಟೆ ಅಷ್ಟೊತ್ತಿಗೆ ಪೂಜೆ ಆಗಬೇಕು. ಮತ್ತು ನಾನು ನಾಳೆ ಎಲ್ಲ ಹೊರಟಿದ್ದೀನಿ, ಅದನ್ನು ನಾನು ಇವಾಗಲೇ ಹೇಳಲ್ಲ, ನಾಳೆ ನಾನು ಹೇಳ್ತೀನಿ ಹೋಗ್ತಾ ಅಂತ ಹೇಳ್ತಾ. ಹಾಗಾಗಿ ಇವಾಗ ನಾನು ಯಾವುದೂ ಕೆಲಸ ಇಲ್ಲ ಫ್ರೆಂಡ್ಸ್. ಇವಾಗ ಅಡುಗೆ ಅಂತೂ ನಾನು ಮಾಡಲ್ಲ. ಅಡುಗೆ ಮಾಡಿದರೆ ಅವೆಲ್ಲ ಪೆಂಡಿಂಗ್ ಬೀಳ್ತವೆ ಪಾತ್ರೆಗಳು ಒಂದು. ಈಗ ತಾನೇ ನಾನು ನನ್ನ ಮಗಳು ಮಧ್ಯಾಹ್ನ ಊಟ ಮಾಡಿದ್ವಿ, ಮತ್ತು ಸ್ವಲ್ಪ ದಿಲ್ಕುಶು ಮತ್ತು ತಿರ್ಗಾ ಮತ್ತು ಎಗ್ ಪಪ್ಪು ತಿಂದ್ವಿ ನಾನು ನನ್ನ ಮಗಳು. ಹೊಟ್ಟೆ ಫುಲ್ಲಾಗಿದೆ. ಇವಾಗ ಅದ್ರ ಮೇಲೆ ಒಳ್ಳೆ ಸರಿಯಾದ ಒಂದು ದೊಡ್ಡ ಲೋಟದಲ್ಲಿ ಒಂದು ಅರ್ಧ ಅರ್ಧ ಲೋಟ ಟೀ ಕುಡಿದ್ವಿ ಅಂತಂದರೆ ಮಂಡಕ್ಕಿ ಹಾಕೊಂಡು, ಆಮೇಲೆ ಅದ್ರ ಜೊತೆಗೆ ಬಿಸ್ಕೆಟ್ ತಿಂದು ನೀರು ಕುಡಿದ್ವಿ ಅಂತಂದರೆ ಬೇರೆ ಬೇರೆ ಕೆಲಸ ಇದ್ದಾವೆ. ಬೇಗ ಬೇಗ ಎಲ್ಲ ದೇವರವೆಲ್ಲ ತೊಳೆದಿಟ್ಟು ದೇವ್ರಿಗೆಲ್ಲ ಜೋಡಿಸ್ಬಿಟ್ಟು ಇವತ್ತು ಗುರುವಾರ ನಾಳೆ ಕಳಶ ತೆಗಿಬಾರ್ದು ಅಂತ ಹೇಳ್ತಾರೆ. ಯಾಕೆ ಬೇಡ ಅಂದಿದ್ದು ದೊಡ್ಡವರು, ನಾವು ಮಾಡೋದು ಅಂತೇಳಿ ನಾನು ಇವಾಗಲೇ ಎಲ್ಲನೂ ತೊಳೆದ್ಬಿಟ್ಟು ಎಲ್ಲ ಜೋಡಿಸ್ಬಿಟ್ಟು ನನ್ನ ಮಗಳು ಸ್ವಲ್ಪ ಕ್ಲಾತ್ಗಳು ಹಿಡಿಯೋವಿದ್ದಾವೆ, ಅವನ್ನ ಹಿಡಿದ್ಬಿಟ್ಟು ನಾನು ರೆಡಿ ಆಗಬೇಕು. ಇವತ್ತು ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಗುರುವಾರ ಬೆಳಿಗ್ಗೆ ನಾನು ನನ್ನ ಮಗಳು ಇವತ್ತು ಗುರುವಾರ ಡೇ, ಇವತ್ತಿನ ದಿನದಲ್ಲೇ ಹೆಡ್ ವಾಶ್ ಹೇರು ಕ್ಲೀನಾಗಿ ತೊಳ್ಕೊಂಬಿಡ್ಬೋದು, ಕ್ಲೀನಾಗಿ ವಾಶ್ ಮಾಡ್ಕೊಂಬಿಡೋಣ ಹೇರ್ನ ಅಂತಂದರೆ ಕರೆಂಟ್ ಬೇರೆ ಇಲ್ಲ, ಮತ್ತು ಮೋಡ ಬೇರೆ ಮುಚ್ಕೊಂಡಿದೆ, ಬಿಸಿನೀರು ಎಲ್ಲೂ ಸಿಗ್ತಾಯಿಲ್ಲ, ಸೋಲಾರಲ್ಲೂ ಬಿಸಿನೀರು ಬರ್ತಾಯಿಲ್ಲ, ಮತ್ತು ತಿರ್ಗಾ ಹೀಟ್ರಲ್ಲಿ ಕಾಸ್ಕೊಳ್ಳೋಣ ಅಂತಂದರೆ ಕರೆಂಟ್ ಇಲ್ಲ. ಹಂಗಾಗ್ಬಿಟ್ಟು ಇವತ್ತು ಸ್ನಾನನೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಮಾರ್ನಿಂಗೆ ನೀಟಾಗಿ ಟೈಮ್ ತೊಗೊಂಡು ಮಾಡಬೇಕಾಗುತ್ತೆ, ಹೇರ್ ವಾಶ್ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಹೇರ್ ವಾಶ್ ಆಗೋದಿಲ್ಲ ಅಂತೇಳ್ಬಿಟ್ಟು ಇವತ್ತು ಮುಂಚೆನೇ ಮಾಡ್ತಾಯಿದ್ವಿ ಗುರುವಾರ, ಇವತ್ತು ಅದು ಕೂಡ ಆಗಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾನು ಅಂಗಡಿಗೆ ಹೋಗ್ಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಮತ್ತು ಮೊಗ್ಗು ಬತ್ತಿದು ಮೊಗ್ಗು ಬರುತ್ತಲ್ಲ ಅದು, ಮತ್ತು ಎರಡು ತುಪ್ಪದ ಪ್ಯಾಕೆಟ್ ತೊಗೊಂಬರ್ತೀನಿ. ಸಾಯಂಕಾಲ ಆಗ್ಬಿಡುತ್ತೆ, ಬೇಗ ಹೋಗ್ಬಿಟ್ಟು ಅದು ತೊಗೊಂಬಿಟ್ಟು ಬೇರೆ ಬೇಗ ದೇವರೆಲ್ಲ ತೊಳೆದಿಟ್ಬಿಟ್ಟು ಬೇರೆ ಕೆಲಸ ನೋಡ್ಕೋಬೇಕು. ಇವತ್ತಿಷ್ಟೇ, ಯಾವುದೇ ರೆಸಿಪಿ ಇಲ್ಲ ಏನಿಲ್ಲ ಫ್ರೆಂಡ್ಸ್. ಇವತ್ತು ಏನು ಡೇ ಹೋಗುತ್ತೋ ಅದನ್ನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ನಾನು ನೆಕ್ಸ್ಟ್ ಸಿಗ್ತೀನಿ. Okay, bye.
ಸಕ್ಕರೆ ಮಿಕ್ಸ್ ಆಗಿರ್ತೈತಲ್ಲ ಎಲ್ಲ, ಅದನ್ನ ಯೂಸ್ ಮಾಡ್ತಾ ಇದಾರೆ ಅಷ್ಟೇ.
ಅರಿಶಿನ ಕುಂಕುಮ
ಎಷ್ಟಮ್ಮ?
ಅಷ್ಟು ಹತ್ತತ್ತು ರೂಪಾಯಿ ಪ್ಯಾಕೆಟು
ಐವತ್ತೈದು ಹದಿನೈದು ಹದಿನೈದು ಮೂವತ್ತು ರೂಪಾಯಿ ಎರಡರಿಂದ ಐವತ್ತೈದು ಹೊಸ ಕುಂಕುಮ ಐವತ್ತೈದು.
ಕೊಡಿ ಕೊಡಿ. ಮತ್ತೆ ಮೊಗ್ಗಿದಾವ? ಮೊಗ್ಗು ಅಂದರೆ ದೀಪ ಹಚ್ಚೋದು, ಬತ್ತಿ ಆರತಿ ಮಾಡೋದಕ್ಕೆ, ತುಪ್ಪದ ಆರತಿ ಮಾಡೋದಕ್ಕೆ.
ಏನು ಬೇಕು ನಿಮಗೆ?
ಅದು
ತುಪ್ಪದ ಬತ್ತಿ, ಕಡ್ಡಿ ಬತ್ತಿ ಎರಡು ಇರ್ತಾವೆ ಅಷ್ಟೇ.
ಅದೇ ಮ ಹತ್ತು ಹತ್ತು ರೂಪಾಯಿ ಪ್ಯಾಕೆಟ್ ಅಮ್ಮನ ಹತ್ರ ಇರುತ್ತೆ ಅಲ್ವಾ ಪಾಕಿಟು, ಬತ್ತಿ ಬತ್ತಿ ಪಾಕಿಟು ಅದಿಲ್ವಾ?
ಹಾಂ ಹಾಂ ಹದಿನೈದು ರೂಪಾಯಿ ಅವ್ರದ್ದು ಮಾರಲ್ಲ ನಾನು.
ತೋರಿಸಿ ನೋಡೋಣ ಅದ್ಯಾವುದು.
ತುಪ್ಪದ ಬತ್ತಿ ಪ್ಯಾಕೆಟ್ ಕೊಡು.
ಹಾಂ, ತುಪ್ಪದ ಬತ್ತಿ ಪಾಕೆಟ್. ಹಾಂ, ಅದೇ ಹಾಂ ಅದೇ ಅದೇ.
ಅದನ್ನೇ ಕೆಲಸ ನಾವು.
ಇದು ಅಡುಗೆಗೂ ಬಳಸ್ಬೋದಾ?
ಹ್ಞೂ
ಪೂಜೆಗೆ ಎಲ್ಲಕ್ಕೂ ಬಳಸ್ತಾರೆ.
ಹಾಕ್ಕೊಡಿ. ತುಪ್ಪದ ಪ್ಯಾಕೆಟ್ ಇದೆ ಹತ್ತತ್ತು ರೂಪಾಯಿದು, ಹತ್ತತ್ತು ರೂಪಾಯಿದು ಎರಡು.
ಹತ್ತು ರೂಪಾಯಿ ಎಷ್ಟು? ಹತ್ತು ರೂಪಾಯಿ ತುಪ್ಪ ಎರಡು ಕೊಡಪ್ಪ.
ಇಷ್ಟು ದಿನ ನಾನು ತುಪ್ಪದ ದೀಪ ಹಚ್ಚಿದ್ದೀನಿ, ಬತ್ತಿಗಳ್ನೂ ಕೂಡ ತಗೊಂಡೋಗಿ ತುಪ್ಪದ ಬತ್ತಿ ಅಂತೇಳಿ ನಾನು ಆರತಿ ಎಲ್ಲ ಮಾಡಿದ್ದೀನಿ. ಬಟ್ ಅದು ಅದ್ರ ಹೆಸರು ತುಪ್ಪದ ಬತ್ತಿಗಳು ಅಂತಲೇ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಅದ್ರ ಹೆಸರೇ ನನಗೆ ಗೊತ್ತಿಲ್ಲ. ಇವಾಗ ಗೊತ್ತಾಯ್ತು ಅವರು ತುಪ್ಪದ ಬತ್ತಿ ಅಂತ ಹೇಳ್ತಾರಂತೆ. ಅದಕ್ಕೆ ಅದು ಮೊಗ್ಗು ಅಂತಲೂ ಕೆಲವರು ಹೇಳ್ತಾರೆ, ಅದನ್ನು ನಾನು ಮೈಂಡಲ್ಲಿ ಇಟ್ಕೊಂಡಿದ್ದೆ. ಹಂಗಾಗಿ ನಂಗೆ ಅದನ್ನು ಕೇಳೋಕ್ಕೂ ಕೂಡ ಬರಲಿಲ್ಲ. ಅಲ್ಲಿ ಬೇರೆ ಅಂಗಡಿಗಳಲ್ಲೆಲ್ಲ ಹಿಂಗೆ ತಗ್ಲಾಕಿರ್ತಾರಲ್ವ ಅಂಗಡೀಲಿ, ಇದನ್ನು ಕೊಡಿ ಅಂದರೆ ಕೊಡ್ತಾರೆ. ಹಂಗಾಗ್ಬಿಟ್ಟು ನಾನು ತೊಗೊಂಡು ಬರ್ತಿದ್ದೆ. ಅದ್ರ ಹೆಸರು ಕೂಡ ನಂಗೆ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ದು ತುಪ್ಪದ ಬತ್ತಿ ಅಂತ ಹೇಳ್ತಾರಂತೆ. ಆ ಮೊಗ್ಗಿನಂಥ ಇವನ್ನ ತುಪ್ಪದ ಆರತಿ ಮಾಡ್ತಾರಲ್ವ, ಅದನ್ನು ತುಪ್ಪದ ಬತ್ತಿ ಅಂತ ಕರೀತಾರೆ. ಕೆಲವರು ಮೊಗ್ಗು ಬತ್ತಿ ಅಂತಲೂ ಕೂಡ ಯಾರೋ ಹೇಳಿದ್ದು ನೆನಪು, ಹಂಗಾಗಿ ನಾನು ಅದನ್ನೇ ಕೇಳಿದೆ. ಇದು ಎಲ್ಲ ನಾನು ಹೆಂಗೆ ಸ್ಟೋರ್ ಮಾಡಿದ್ದೀನಿ ಅಂದರೆ, ಸುಮಾರು ನಾವಿಲ್ಲಿ ಬಂದಾಗಿಂದನೂ ನಾನು ಯಾವ್ಯಾವಾಗ ತೊಗೊಂಡು ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಹಾಲನ್ನ ಶುಭಮ್ ಹಾಲನ್ನ ತೊಗೊಂಡು ಬಂದಿದ್ದೀನಲ್ವ, ಕೆನೆ ಎಲ್ಲ ಎತ್ತಿಟ್ಟಿರ್ತೀನಲ್ವ, ಯಾವ ಹಾಲು ಬಂದರೂ ಕೂಡ ಕೆನೆ ಬಂದಿದ್ದರೂ ಕೂಡ ತೆಗ್ದಿಕ್ಕಿರ್ತೀನಿ, ಅದೇ ಅಂತಲೇ ಏನಿಲ್ಲ.
Hi friends, welcome back to my channel Rani Kannada vlogs. ಇವಾಗ ಸುಮಾರು ಟೈಮು ಎಷ್ಟಾಗಿದೆ ಗೊತ್ತಾ? ಸುಮಾರು ಟೈಮ್ ಬಂದು ರಾತ್ರಿ ಹತ್ತುವರೆ ಆಗ್ತಾ ಇದೆ. ಹತ್ತತ್ರ ಹತ್ತುವರೆ, ಹತ್ತು ಕಾಲು ಮೇಲಾಗಿದೆ, ಹತ್ತುವರೆ ಆಗಿದೆ. ಇವಾಗ ನಾನು ತಿಂಡಿ ಮಾಡ್ತಾ ಇದ್ದೀನಿ. ಇವಾಗ ಜಸ್ಟ್ ಒಂದು ಹಾಫ್ ಆನ್ ಅವರ್ ಆಯಿತು ನನ್ನ ನಂದು ಸ್ನಾನ ಆಗಿ, ನನ್ನ ಮಗಳದು ಕೂಡ ಸ್ನಾನ ಆಗಿ ಒನ್ ಅವರ್ ಆಯಿತು. ಏನಕ್ಕೆ ಇಷ್ಟು ಲೇಟ್ ಆಯಿತು ಅಂದರೆ, ನಾಳೆ ಶುಕ್ರವಾರ ಪೂಜೆಗೆ ನಾನು ಎಲ್ಲ ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ಳೋದಿತ್ತು, ಸ್ವಲ್ಪ ಬ್ಯಾಂಕಿಗೆ ಹೋಗೋದಿತ್ತು, ಹೀಗೆ ಯಾವುದಾದ್ರು ಕೆಲಸ. ಹಂಗಾಗಿ ನಮಗೆ ಸ್ವಲ್ಪ ನಾಳೆ ಬೇರೆ ಎಲ್ಲೋ ಹೊರಟಿದ್ದೀವಿ, ಹಂಗಾಗ್ಬಿಟ್ಟು ನಾಳೆ ಬೆಳಿಗ್ಗೆ ಬೇಗ ಐದು ಗಂಟೆಯೊಳಗೆ ಪೂಜೆ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಎಲ್ಲ ಕೆಲಸನೂ ನಾನು ಮಾಡ್ಕೊಳೋದು ಇಷ್ಟೊತ್ತಾಗೋಯ್ತು. ತಿಂಡಿನೂ ಕೂಡ ತಿಂಡಿನೂ ಬೇಡ, ಊಟನೂ ಬೇಡ, ಹಂಗೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆಂದವೇ ನಾಳೆ ಎಲ್ಲ ಹೊರ ಹೊರಗಡೆ ಹೊರಟಿದ್ದೀವಿ. ಅಲ್ಲಿ ಅಲ್ಲಿ ಹೋದಾಗ ನಾವು ಅದನ್ನು ಇದು ಮಾಡಿದ್ರೆ ಆಗುತ್ತೆ, ಊಟ ಮಾಡಿದ್ರೆ ಆಗುತ್ತೆ ಅಂತೇಳಿ, ತಿಂಡಿ ತಿಂದರೆ ಆಗುತ್ತೆ ಅಂತೇಳಿ. ಬಟ್ ಆದರೆ ಆಗಲ್ಲ, ಹೊಟ್ಟೆ ಹಸಿವು ಕೇಳಲ್ಲ ನನಗೆ, ಹೊಟ್ಟೆ ಹಸಿವು ಸ್ಟಾರ್ಟ್ ಆಗ್ತದೆ ನನಗೇನೆ. ಹಂಗಾಗ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಒಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ರವೆ ಇತ್ತು, ಆಲ್ಮೋಸ್ಟ್ ಸ್ವಲ್ಪ ರವೆ ಇತ್ತು, ಸ್ವಲ್ಪ ಮೊಸರಿತ್ತು, ಎಲ್ಲ ಸ್ವಲ್ಪ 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 ತರಕಾರಿ ಇತ್ತು, ಅದೆಲ್ಲ ಹಾಕ್ಬಿಟ್ಟು ನಾನಿವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ.
ಎಲ್ಲ ಕೆಲಸ ಮಾಡುವಾಗ ನನಗೆ ಅಥವಾ ಏನು ಸಾಯಂಕಾಲ ನಾನು ಎಗ್ ಪಫ್ ತಿಂದೆ, ಮತ್ತು ದಿಲ್ಖುಷ್ ತಿಂದೆ, ಮತ್ತು ಸ್ವಲ್ಪ ಹೀರೆಕಾಯಿ ಸಾಂಬಾರಿಗೆ ಸ್ವಲ್ಪ ಅನ್ನ ಬಿಸಿ ಅನ್ನ ಮಾಡಿ ಅವಳನ್ನು ನನ್ನ ಮಗಳನ್ನ ಜೊತೆ ಕರ್ಕೊಂಡು ಊಟ ಮಾಡಿದೆ. ಆವಾಗ ಬೇಡಪ್ಪ, ಸುಮಾರು ಆವಾಗ ಸಾಯಂಕಾಲ ನಾಲ್ಕು ಗಂಟೆ ಆಗೋಗಿತ್ತು. ಬೇಡಪ್ಪ ಸಾಕು ಇಷ್ಟೇ ಊಟ, ಯಾವುದು ಅಡುಗೆ ಮಾಡೋದು ಬೇಡ, ಹೆಂಗೂ ಇವಾಗ ಊಟ ಆಗಿಬಿಟ್ಟಿದೆ, ಹೊಟ್ಟೆ ಫುಲ್ಲಾಗಿದೆ ಅಲ್ವಾ, ಇನ್ನೇನು ಅಡುಗೆ ಮಾಡೋಂಥದ್ದು ನೆಸೆಸಿಟಿನೇ ಬೇಡ. ಮೂಲಂಗಿ ಎಲ್ಲ ಇತ್ತು, ಒಂದು ಟೊಮೊಟೊ ಇತ್ತು, ಎಲ್ಲನೂ ಇತ್ತು, ತರಕಾರಿ ಮಾಡಿದ್ರಿತ್ತು. ಬಟ್ ಆದರೆ ಈ ಚಿಕ್ಕ ಮನೆ ಆದರೂ ಕೂಡ ಎಲ್ಲದೂ ಕೆಲಸ ನಾವೇ ಮಾಡ್ತೀವಿ, ಎಲ್ಲದು ಪ್ರತಿಯೊಂದೂ ನಾವು ಮಾಡ್ಕೊಂಡು ಕೂತ್ಕೊತೀವಿ. ಯಾವುದೋ ಒಂದು ಮೊಸರನ್ನೂ ಬಿಡೋಕೆ ಹೋಗೋದಿಲ್ಲ, ಒಂದು ಕಸ ಕಡ್ಡಿನೂ ಬಿಡೋಕೆ ಹೋಗೋದಿಲ್ಲ. ನೀಟಾಗಿರಬೇಕಾದ್ರೆ ನೀಟ್ ಮಾಡೋದೇ ಆಗೋಗ್ಬಿಡುತ್ತೆ. ಇನ್ನೊಂದು ಟ್ರಿಪ್ ಅಡುಗೆ ಯಾರು ಬೇರೆ ಮಾಡೋಕೆ ಹೋಗ್ತಾರೆ, ಅದು ಬೇರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಬೇರೆ ನಾವು ದೇವಸ್ಥಾನಕ್ಕೆ ಹೋಗಬೇಕು, ಇನ್ನೊಂದು ಎಲ್ಲೋ ಬೇರೆ ಹೊರಟಿದ್ದೀವಿ ಅಂತ ಹೇಳಿದ್ನಲ್ವ, ಅದು ಅದು ಎಲ್ಲ ಸೇರಿ ಮತ್ತು ಇದನ್ನು ಅಡುಗೆ ಬೇರೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಂಗೆ ಮಲ್ಕೊಳ್ಳೋದಕ್ಕೆ ಟೈಮ್ ಆಗೋಗ್ಬಿಡುತ್ತೆ ಸುಮಾರು. ಆವಾಗಲೇ ನಾನು ಅಡುಗೆ ಸ್ಟಾರ್ಟ್ ಮಾಡಿದಾಗಲೇ ಹತ್ತುವರೆ ಮೇಲಾಗೋಗಿತ್ತು. ನಾನು ನೀವು ನೋಡಿದ್ರಲ್ವ, ಅಲ್ಲಿವರೆಗೂ ನಮ್ಮದು ಬರೀ ಕೆಲಸನೇ ಆಗೋ ಬೇರೆ ಕೆಲಸನೇ ಆಗೋಗಿದೆ. ನನ್ನ ಮಗಳು ಒಂದೆರಡು ಟಾಪ್ಗಳಿದ್ವು, ಅದನ್ನು ಹಿಡಿಯೋಂಥದ್ದು, ಬೇರೆ ಕೆಲಸ ಏನಿದಾವೆ ಮನೆಗಳದ್ದು ಅದೇ ಆಗೋಯಿತು. ಪಾತ್ರೆಗಳು ತೊಳೆಯೋದು, ದೇವ್ರ ತೊಳೆಯೋದು, ಜೋಡಿಸೋದು, ಇದು ಇಲ್ಲದೆ ಇರೋದನ್ನ ಹೊಂಚೋದು, ಐದು ನಿಮಿಷನೂ ಕೂಡ ಕೂತ್ಕೊಳ್ಳೋಕ್ಕೆ ನನಗೆ ಪುರ್ಸೊತ್ತೇ ಸಿಗಲಿಲ್ಲ. ಹಂಗಾಗ್ಬಿಟ್ಟು ಯಾ ಅಡುಗೆನೂ ಬೇಡ ಏನೂ ಬೇಡ, ಇಷ್ಟೇ ಸಾಕು, ಪಾತ್ರೆಗಳೆಲ್ಲ ತೊಳೆದಿದ್ದ ಮೇಲೆ ತೊಳ್ದಂಗೆ ಇರುತ್ತೆ. ಒಂದು ಕಾಫಿನೋ ಟೀನೋ ಬೆಳಿಗ್ಗೆ ಎದ್ದು ಕಾಫಿ ಮಾಡ್ಕೊಂಡು ಕುಡಿದ್ರೆ ಆಗುತ್ತೆ. ಆ ಹಾಲಿನ ಪಾತ್ರೆ ಮತ್ತು ಕಾಫಿ ಪಾತ್ರೆ ಅಷ್ಟಿರ್ತಾವೆ, ಒಂದು ತೊಳ್ಕೊಂಡ್ರೆ ಆಯಿತು ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೆ. ಮತ್ತು ತಿರ್ಗಾ ನಾ ನನ್ನ ಮಗಳ ಸ್ನಾನ, ನನ್ನ ಸ್ನಾನ ಆದ ನಂತರ ಹೊಟ್ಟೆ ಚೂರು ಚೂರು ಅನ್ನೋಕೆ ಸ್ಟಾರ್ಟ್ ಆಯಿತು. ಮನೇಲೆಲ್ಲ ಇದ್ದೂ ಕೂಡ ಸಿಂಪಲಾಗಿ ಏನಾದರೂ ಮಾಡ್ಕೊಂಡು ತಿಂದೇ ಇದ್ದರೆ ಹಾಗೆ ಅನ್ನ ಮೊಸರಾದರೂ ಮಾಡೋಣ ಅಂತ ಒಂದು ಕಡೆಗೆ ಅನ್ನಿಸ್ತು. ಆಮೇಲೆ ಅನ್ನ ಮೊಸರು ಮಾಡೋಣ ಅಂತಂದರೆ ಮೊದಲೇ ಇಬ್ಬರಿಗೂ ಕೂಡ ಕೋಲ್ಡ್ ಆಗಿದೆ, ಜ್ವರ ಕೂಡ ಕಾಣಿಸ್ಕೊಂಡಿದ್ದೇವೆ. ಇದ್ರ ಮೇಲೆ ನಾವು ಅನ್ನ ಮೊಸರು ಈ ಥರ ಎಲ್ಲ ತಿಂದುಬಿಟ್ರೆ ಹುಷಾರು ತಪ್ಪಿಬಿಟ್ರೆ ಮತ್ತೆ ನಾನೆಲ್ಲ ಹೊರಟಿದ್ದೀನಿ ಅಂತ ಹೇಳಿದ್ನಲ್ವ, ಅದು ಅದ್ರ ಜೊತೆಗೆ ನನ್ನ ಗಾಳಿ ಅದು ಇದು ಅಂತೇಳ್ಬಿಟ್ಟು ಶೀತ ಮತ್ತು ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ. ಅದು ಅದನ್ನೆಲ್ಲ ಯೋಚನೆ ಮಾಡಿ ಬೇಡ ಅಂತೇಳ್ಬಿಟ್ಟು ಉಪ್ಪಿಟ್ಟು ಮಾಡೋಣ. ಉಪ್ಪಿಟ್ಟಾದರೆ ರವೆನೂ ಇತ್ತು. ಉಪ್ಪಿಟ್ಟಾದರೆ ಸ್ವಲ್ಪ ಮೊಸರು ಸ್ವಲ್ಪ ಲೈಟಾಗಿ ತೊಗೊಂಡ್ರೆ ಏನೂ ಆಗೋದಿಲ್ಲ, ಉಪ್ಪಿಟ್ಟಿನ ಜೊತೆಗೆ ಓಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆವಾಗ ಒಂದು ಥಿಂಕ್ ಮಾಡಿ ಇದ್ದಿದ್ದು ಒಂದು ರವೆ ಇತ್ತು ಸ್ವಲ್ಪ, ಒಂದು ಅರ್ಧ ಮುಕ್ಕಾಲು ಲೋಟ ಅಷ್ಟಿತ್ತು. ಅದು ನಾನು ಮಾಡೇ ಇರಲಿಲ್ಲ. ನನ್ನ ಮಗಳು ಹೇಳಿ ಹೇಳ್ತಿದ್ಲು ಮಾಡಮ್ಮ ಮಾಡಮ್ಮ ಅಂತ. ನಾನು ಯಾವುದೋ ಒಂದು ಮರ್ತು ಮರ್ತು ಬೇರೆ ತರಕಾರಿಗಳು ಇರ್ತಿತ್ತಲ್ವ, ಅದನ್ನೇ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ದೆ. ಹಾಗಾಗಿ ಮಿಕ್ಕಿದ್ದಿತ್ತಲ್ವ, ಅವಳು ಕೇಳಿದ್ಲಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ ಉಪ್ಪಿಟ್ಟು. ಪರವಾಗಿಲ್ಲ, ಚೆನ್ನಾಗೇನೆ ಆಯಿತು. ನನ್ನ ಮಗಳು ಸ್ವಲ್ಪನೇ ಊಟ ಮಾಡಿದ್ದು. ಏನೇ ಅಂದ್ರೂ ನಾವು ರಾತ್ರಿ ಹತ್ತುವರೆ ಮೇಲೆ ಸ್ಟಾರ್ಟ್ ಆಗಿಬಿಡುತ್ತೆ ಹೊಟ್ಟೆ ಹಸಿವು. ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಊಟ ಮಾಡಿದರೆ ಹತ್ತುವರೆ ಮೇಲಾದರೂ ಕಾಣಿಸ್ಕೊಂಬಿಡುತ್ತೆ. ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ ನಿದ್ದೆ ಬಂದಿದ್ದರೂ ಕೂಡ ಎಚ್ಚರಿಕೆಯಾಗಿ ಹೊಟ್ಟೆ ಕರ ಕರ ಅಂತ ಇರುತ್ತೆ. ಟೈಮಿಗೆ ಸರಿಯಾಗಿ ಊಟ ಅನ್ನೋದು ಬೇಕೇ ಬೇಕಾಗುತ್ತೆ ಮನುಷ್ಯನಿಗೆ. ಟೈಮ್ ಟೈಮಿಗೆ ಇಷ್ಟಿಷ್ಟಾದರೂ ಊಟ ಮಾಡಿದ್ರೇ ಬೆಟರು. ನಾವು ಬೆಳಗ್ಗೆ ಉಂಡು ಸಾಯಂಕಾಲ ಎಲ್ಲ ಹಂಗೆ ಇರ್ತೀವಿ, ಅಥವಾ ಸಾಯಂಕಾಲ ಉಂಡು ಬೆಳಗ್ಗೆ ಎಲ್ಲ ಹಂಗೆ ಇರ್ತೀವಿ, ಅದೆಲ್ಲ ಆಗದ ಮಾತುಗಳು. ನಾವು ಆ ಟೈಮಲ್ಲಿ ಹೊಟ್ಟೆ ತುಂಬಿರುತ್ತಲ್ವ, ಆವಾಗ ಹಂಗೆ ಅನ್ಸುತ್ತೆ. ಅಷ್ಟಿಲ್ದಲೇ ದೊಡ್ಡವ್ರು ಹೇಳ್ತಾರೆ, ಹೊಟ್ಟೆ ತುಂಬಿರೋನಿಗೆ ಹೊಟ್ಟೆ ಹಶ್ವಾಗಿರೋನ್ ಕಷ್ಟ ಅರ್ಥ ಆಗೋದಿಲ್ವಂತೆ. ಅವ್ರಿಗೆ ಹೊಟ್ಟೆ ತುಂಬಿರುತ್ತಲ್ವ, ನಮಗೆ ಆಯಿತು, ನಮ್ಗೆ ಹೊಟ್ಟೆ ತುಂಬಿರುತ್ತಲ್ವ, ಆವಾಗ ನಮ್ಗೆ ಊಟನೇ ಬೇಡಪ್ಪ, ಸಾಯಂಕಾಲ ಹಂಗೆ ಮಲ್ಕೊಂಬಿಡೋಣ ಅಂತ ಅನ್ಸ್ತೀವಿ. ಆದರೆ ಹೊಟ್ಟೆ ಹಶ್ವಾದಾಗ್ಲೇ ನಮ್ಮ ಫಜೀತಿ ನಮಗೆ ಅರ್ಥ ಆಗೋದು, ಪದಾರ್ಥ ಮಾಡೋದು. ಅಥವಾ ನನಗೆ ಆಲೇನ ರಾತ್ರಿ ಎಂಟೂವರೆ ಮೇಲಾಗೋಗಿದೆ, ಒಂಬತ್ತು ಗಂಟೆ ಹತ್ತತ್ರ ಆಗೋಗಿದೆ, ಅವಾಗ ಹೋಗ್ಬಿಟ್ಟು ಏನಾದರೂ ಎಗ್ ರೈಸ್ ಏನಾದರೂ ಕಟ್ಟಿಸ್ಕೊಂಬರೋಣ ಅಂತ ಥಿಂಕ್ ಮಾಡಿದ್ದೆ. ಯಪ್ಪ ಬೇಡಪ್ಪ, ಹಿಂಗೆ ತಲೆ ಕೆಡ್ಸ್ಕೊಂಡ್ರೆ ನಂಗೆ ಹೋಗೋಕ್ಕಾಗೋದಿಲ್ಲ ಅಂತ ಆಮೇಲೆ ನಾನು ಯಾಕೆ ಹಿಂಗೆ ತಲೆ ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಇದ್ದಿದ್ದರಲ್ಲಿ ಏನಿದೆಯೋ ಒಂದು ಸ್ವಲ್ಪ ನೋಡ್ಕೊಂಡು ಮಾಡಿ ನನ್ನ ಮಗಳಿಗೆ ಹಾಕ್ಕೊಟ್ಟಿದ್ದಾಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿದ್ದು, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.